ನಮ್ಮ ಜೊತೆ ಇದೆ ಇವತ್ತು. ಮುಂದೆಯಿಂದ ಸೈಕ್ ಆಗಿದೆ ಗುರು ನೋಡಕ್ಕೆ. ಪ್ರತಿ ಸಲ ರಿವ್ಯೂ ಮಾಡಕ್ ಸ್ಟಾರ್ಟ್ ಮಾಡಿದಾಗ್ಲೂ ಮಳೆ ಖಂಡಿತ ಬಂದೇ ಬರುತ್ತೆ. ನಾನು ನನ್ನ ಚಾನಲ್ನಲ್ಲಿ ಮೊದಲನೇ ಸಲ ಕಾರ್ನ ರಿವ್ಯೂ ಮಾಡ್ತಾ ಇರೋದು.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ನನಗೆ ಸಣ್ಣದ್ರಿಂದಾನು ತುಂಬಾ ಆಸೆ ಇತ್ತು SS80 ಅಂದ್ರೆ ಎಲ್ಲರೂ ವೆಹಿಕಲ್ ಹೋಗ್ತಾ ಇದ್ರೆ ನನಗೆ ಅದ್ರ ಮೇಲೆ ಜೀವ.
1983 ಮಾಡಲ್, ಭಾರತಕ್ಕೆ ಮೊದಲು ಬಂದ ಮಾರುತಿ ಕಾರು ಅಂತ ಅಂದ್ರೆ SS80. Bonnet open ಮಾಡೋದೇ ಸೈಕ್ ಗುರು. ಒಳಗಡೆ ಓಪನ್ ಮಾಡಿ ಇಲ್ಲಿ ಬಟನ್. ಇದ್ರ ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ನೋಡಿದ್ರೆ 796 cc, 37 BHP ಬರುತ್ತೆ, 60 ನ್ಯೂಟನ್ ಮೀಟರ್ ಟಾರ್ಕು.
ನಾನು ಇದು ಫಸ್ಟ್ ನಾನು 60,000 ತಂದಿದ್ದೆ. ಅದಾದ್ಮೇಲೆ ನಾನು 1.8 ಲ್ಯಾಕ್ ಖರ್ಚು ಮಾಡಿದ್ದೀನಿ. ನನಗೆ ಕೇಳ್ತಾ ಇದ್ದಾರೆ 3 ಲ್ಯಾಕ್ 3.5 ಕೇಳ್ತಾ ಇದ್ದಾರೆ. ಸಾಕಿರಾ ಪಾಪುಗೆ ನಾನು ಕೊಡೋಕೆ ನನಗೆ ಇಷ್ಟ ಇಲ್ಲ.
ನೋಡ್ತಾ ಇದ್ರೆ ಕೂತ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ ಗುರು. ಮೊದಲನೇ ಸಲ ನನಗೆ ಕಾರೊಳಗೆ ಕೂತ್ಕೊಂಡುವಾಗ ಇಷ್ಟೊಂದು ಇಕ್ಕಟ್ಟಾಗಿ ಫೀಲ್ ಆಗ್ತಾ ಇರೋದು.
ಒಳಗಡೆ ಹೋದ ತಕ್ಷಣ ಸರ್ ನಮ್ಗೆ ಗಪ್ ಅಂತ ಉಸಿರು ಕಟ್ಕೊಬಿಡ್ತು ನಮ್ಗೆ.
ಏನ್ ಸೈಕಾಗಿ ಪೇಂಟ್ ಮಾಡಿದ್ದಾರೆ ಗುರು. ಇಂಜಿನ್ ಯಾವುದೇ ರೀತಿ ಯಾವುದೇ ಟ್ಯೂನಿಂಗ್ ಆಗಿಲ್ಲ, ಕಂಪ್ಲೀಟ್ ಸ್ಟಾಕ್ ಅಲ್ಲಿ ಇದೆ. ಆದ್ರೆ ಪೇಂಟಿಂಗ್ ಮಾತ್ರ ಆಗಿದೆ.
ಇಂಜಿನ್ ಸೈಡ್ ಕಂಪ್ಲೀಟ್ ಜಾಪಾನೀಸ್ ಮಾಡೋ ನಂಗೆ ಪೇಂಟ್ ಮಾಡ್ಸಿದ್ದೀನಿ. ವೆಹಿಕಲ್ ಬಂದ್ಬಿಟ್ಟು ಇದು ಮೇಡ್ ಇನ್ ಜಪಾನ್ ಇದು.
ಇದಕ್ಕೆ ಟೈಮು, ದುಡ್ಡು ಎಲ್ಲ ಇನ್ವೆಸ್ಟ್ ಮಾಡಬೇಕು. ದುಡ್ಡು ಇನ್ವೆಸ್ಟ್ ಮಾಡ್ಬಿಟ್ರೆ ತಂದು ನಿಲ್ಸಕ್ಕಾಗಲ್ಲ.
ನೀವು ಹೇಳ್ದಂಗೆ ಅಮೌಂಟ್ ಎಷ್ಟೇ ಇರಲಿ, ಬಟ್ ಪೇಷನ್ಸ್ ಟೈಮ್ ತುಂಬಾ ಇರಬೇಕು ಬ್ರೋ.
ಅರ್ಥ ಆಯ್ತು ಅನ್ಸುತ್ತೆ.
ಇಟ್ಟು ಮೇಂಟೈನ್ ಮಾಡಿ ಓಡಿಸೋದಕ್ಕೆ ಒಂದು ಸಪ್ರೇಟ್ ಗತ್ತೆ ಗುರು. ಏನೋ ಒಂಥರ ಫೀಲ್ ಚೇಂಜ್ ಇದೆ. BMW M3 paint ಮಾಡ್ತಿದ್ದೀನಿ, ನೀವು ನೋಡಿರ್ಬೋದು ಎರಡು ಶೇಡ್ ಕಾಣುತ್ತೆ ಇದು.
ನೋಡ್ತಾ ಇದ್ರೆ ಇದರಲ್ಲಿ ಎರಡು ತರ ಕಲರ್ ಕಾಣಿಸ್ತಾ ಇದೆ. ಈ ಕಡೆಯಿಂದ ನೋಡಿದ್ರೆ ಬ್ಲೂ, ಈ ಕಡೆಯಿಂದ ಸನ್ಶೇಡ್ ಏನ್ ಬರ್ತಿದೆ, ಇಲ್ಲಿ ನೋಡ್ತಾ ಇದ್ರೆ ಗ್ರೀನಿಶ್ ಕಾಣಿಸ್ತಾ ಇದೆ. ಈ ಗಾಡಿಲಿ ನನ್ಗೆ ಇನ್ನೊಂದು ಇಷ್ಟ ಆಗಿದೆ ಏನಂತಂದ್ರೆ ಬ್ರೋ, ಇದು ಎತ್ತಿ ಬ್ರೋ, ಎಷ್ಟು ಸಿಂಪಲ್ ಆಗಿ ಒಂದು ಗ್ಲಾಸ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ. ಈ ಗ್ಲಾಸ್ ಎತ್ತಿದ್ರೆ ಓಪನ್ ಆಗುತ್ತೆ. ಸ್ಪೇಸ್ ಇದೆ, ಇವ್ರು ಸ್ಪೀಕರ್ ತುಂಬಿಟ್ಟಿದ್ದಾರೆ.
ಈಗ ನೋಡಿ ಒಳ್ಳೊಳ್ಳೆ ವೆಹಿಕಲ್ಸ್ ಬರ್ತಾ ಇದಾವೆ. ಅದರಲ್ಲಿ ನಿಮಗೆ ಎಲೆಕ್ಟ್ರಿಕ್ ಬರ್ತಾ ಇದೆ, ಹೈಬ್ರಿಡ್ ಬರ್ತಾ ಇದೆ. ಅದು ಪ್ರತಿಯೊಂದಕ್ಕೂ ಒಂದೊಂದು ಸೆನ್ಸರ್, ಫ್ರಂಟ್ ವಿಂಡ್ ಶೀಲ್ಡ್ ಆಗ್ಲಿ, ಏರ್ ಬ್ಯಾಗಿಗಾಗ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಸೆನ್ಸರ್ ಇದೆ. ಆದ್ರೆ ಈಗ ಬರ್ತಿರೋ ವೆಹಿಕಲ್ ಗಳಲ್ಲಿ ಎಷ್ಟು ಸೆನ್ಸರ್ ಗಳಿದಾವೆ ಅಷ್ಟೇ ಪ್ರಾಬ್ಲಮ್ಗಳು. ಒಂದ್ ಕಡೆ ಕೆಟ್ಟು ನಿಲ್ತಂದ್ರೆ ಮುಗೀತು. ಆದ್ರೆ ಈ ವೆಹಿಕಲ್ಸ್ ಇದಾವಲ್ಲ, ಏನಾದ್ರು ಆದ್ರೂನು, ಈಗ ನಾನು ಮೆಕ್ಯಾನಿಕ್ ಅಲ್ಲ ಆದ್ರೂನು ಸ್ಪಾಟ್ ಅಲ್ಲಿ ರೆಡಿ ಮಾಡ್ಕೊಂಡು ತಗೋಬರ್ಬೋದು.
ಇದ್ರ ವೀಲ್ಸ್ ನ ನೋಡೋದಾದ್ರೆ ಅಪ್ಗ್ರೇಡ್ ಮಾಡಿದ್ದಾರೆ. ಇದರಲ್ಲಿ 12 ಇಂಚಸ್ ಬರುತ್ತೆ, ಇದನ್ನ 13ಗೆ ಅಪ್ಗ್ರೇಡ್ ಮಾಡ್ಕೊಂಡಿದ್ದಾರೆ.
ಬಿಟ್ಟು ಇದ್ರಲ್ಲಿ ಸ್ಟಾಕ್ ವೀಲ್ಸ್ ಇತ್ತು, ಇದು ತೆಗ್ದ್ಬಿಟ್ಟು ನಾನು ಔಟರ್ ಮ್ಯಾಗ್ ವೀಲ್ಸ್ ಹಾಕಿದ್ದೀನಿ. 12 ಸೈಜಿನ ಬರೋದು ಇದು. ಇದು ನಾನೀಗ 13 ಹಾಕ್ಸಿದ್ದೀನಿ. 165 65 165 65 13 ಸೈಜ್ ಇದ್ರದ್ದು.
ಅಯ್ಯೋ ಸರ್,
ಎಂತೆಂತ ಪ್ರೀಮಿಯಂ ಕಾರ್ಗಳೆಲ್ಲ ಬಂದಿದೆ ಇವತ್ತು. ಎಲ್ಲ ಸೆನ್ಸರ್ ತುಂಬಿರೋ ಪ್ರಪಂಚದಲ್ಲಿ ಈ ತರ ಗಾಡಿಗಳು ಇಟ್ಕೊಂಡು ಓಡಿಸ್ಕೊಂಡು ಮೇಂಟೈನ್ ಮಾಡಕ್ಕೆ ಖುಷಿ ಆಗುತ್ತೆ. ಇದ್ರ ಮೇಂಟೆನೆನ್ಸ್ ಯಾರು ಕಷ್ಟ ಅಂತ ಅನ್ಕೊಳ್ಳಲ್ಲ ಬ್ರೋ, ಅದು ಒಂಥರ ಪ್ರೀತಿ ತರ ನೋಡ್ತಾರೆ.
ಹೌದು ಬ್ರೋ, ಹೌದು.
ಬ್ರದರ್ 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 ಅಂತ ಕೊಯ್ಯೋದು.
ಇದೇನ್ ಟೈಲ್ ಲ್ಯಾಂಪ್ ಇದೆ ಇದೆಲ್ಲ ಸ್ಟಾಕೆ, ಬಟ್ ಇದು ಸ್ಟಿಕ್ಕರಿಂಗ್ ಅಲ್ಲಿ ಅದಕ್ಕೊಂದು ಡಿಸೈನ್ ಕೊಟ್ಟಿದ್ದೀನಿ ಅಷ್ಟೇ.
ಓಕೆನಾ?
ಪೆಟ್ರೋಲ್ ನ ಹಾಕ್ಸೋದಕ್ಕೂ ಕೂಡ ಕೀ ಲಾಕ್ ನ ಕೊಟ್ಟಿದ್ದಾರೆ. ಹಿಂದೆಗಡೆ ನೋಡೋದಾದ್ರೆ ಒಂದು ಫ್ಯಾಮಿಲಿ ಕಂಫರ್ಟ್ ಸೀಟು ತುಂಬಾನೇ ಚಿಕ್ಕದಾಗಿದೆ.
ಇಲ್ಲಿ ನಿಂತ್ಕೊಳ್ಳಿ, ಉಲ್ಟಾ ಪಲ್ಟಾ ನಿಂತ್ಕೊಳ್ಳಿ. ಹಿಂದೆ ಟಿ ಶರ್ಟ್ ಮೇಲೆ I love you ಅಂತ ಹಾಕ್ಬಿಟ್ಟು ನಿಮ್ಮ ಹುಡುಗಿ ಹೆಸ್ರು ಹಾಕ್ಬಿಡ. ಇವತ್ತಿಗೂ ಎಷ್ಟೋ ಗಾಡಿಗಳನ್ನ ಸುಮ್ಮನೆ ಮನೇಲಿ ನಿಲ್ಸಿದ್ದಾರೆ. ಅವ್ರು ಯೂಸ್ ಮಾಡ್ತಾರೆ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ಅದೊಂದು ಸೆಂಟಿಮೆಂಟ್ ಇರುತ್ತೆ ಗೊತ್ತಾ, ಫ್ಯಾಮಿಲಿ ಸೆಂಟಿಮೆಂಟ್.
ಮಾತೇ ಇಲ್ಲ.
ಜಾಪನೀಸ್ ಮೇಡು, ಅದೇ ಸ್ಕೀಮಲ್ಲಿ ಪೇಂಟ್ ಮಾಡಿಸಿದ್ದಾರೆ. ಕೂತ್ಕೊಳ್ಳೋದೆ ತುಂಬಾ ಕಷ್ಟ ಗುರು. ಇದ್ರ ಸ್ಟೇರಿಂಗ್ ನೋಡ್ತಾ ಇರ್ಬೋದು, ತುಂಬಾನೇ ಎಷ್ಟು ಸಿಂಪಲ್ ಆಗಿದೆ ಅಂತ. ಕಂಪ್ಲೀಟ್ ಗಾಡಿ ಒಳಗಡೆ ಎಲ್ಲ ಸ್ಟಾಕ್ ಅಲ್ಲೇ ಇದೆ. ಇಂಟೀರಿಯರ್ಸ್ ಏನಾದ್ರು ನೀವು ನೋಡ್ತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗಿ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ.
ಹಸಿರು ಗದ್ದೆ ಮಧ್ಯದಲ್ಲಿ ಚಾಪೆ ಹಾಸ್ಬಿಟ್ರೆ ಮರದ ನೆರಳಲ್ಲಿ ಕೂತ್ಕೊಂಡಾಗ ಒಂದು ಫೀಲ್ ಸಿಗುತ್ತೆ ಗೊತ್ತಾ, ಆ ಥರ ಆಗ್ತೈತೆ.
ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಕ್ಸಾಸ್ಟ್ ಒಂದು ಹಾಕ್ಸಿದ್ದೀನಿ, ಅದು ನಮ್ಮ ಒಬ್ರು ಫ್ರೆಂಡು ಹಿಂಗೆ ಹ್ಯಾಂಡ್ ಮೇಡ್ ಮಾಡಿಕೊಟ್ಟಿರೋದು.
ಎಕ್ಸಾಸ್ಟ್ ನೋಟಿಗೆ ಸೈಕ್ ಆಗ್ಬಿಟ್ಟೆ ಗುರು.
ನನಗಿದ್ರ ಒಂಥರ ಸಂತೋಷ.
ಸ್ಟಾರ್ಟ್ ಆಗೋದು ಗೊತ್ತಾಗಲ್ಲ, ರನ್ ಆಗೋದು ಗೊತ್ತಾಗಲ್ಲ, ಓಡೋದು ಗೊತ್ತಾಗಲ್ಲ ಹೊಸ ಗಾಡಿಗಳು.
ಹೌದು.
ಇದರಲ್ಲಿ ಇಂಚ್ ಇಂಚ್ಗೂ ಫೀಲು ತುಂಬಾ ಚೆನ್ನಾಗಿದೆ ಓಡ್ಸೋದಕ್ಕೆ.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲಿ ನೋಡ್ತಾ ಇದ್ರೆ ಪಾರ್ಕಿಂಗು, ಈ ಕಡೆ ಒಂದು ಇಂಡಿಕೇಟರ್ ಮತ್ತೆ ಹೆಡ್ಲೈಟ್ ಸ್ವಿಚ್ ಇದೆ. ಈ ಕಡೆ ನೋಡ್ತಾ ಇದ್ರೆ ವೈಪರ್ಗೆ ಒಂದು ಸ್ವಿಚ್ ಇದೆ. ಸ್ಟೇರಿಂಗ್ ಅಲ್ಲಿ ಹಾರನ್ ಕೊಟ್ಬಿಟ್ಟಿದ್ದಾರೆ. ಇವಾಗ ಆಗ್ತಾ ಇರೋ ಆಕ್ಸಿಡೆಂಟ್ಗಳು ಅದು ಇದು ಎಲ್ಲ ನೋಡಿದ್ರೆ, ಮುಂಚೆ ಎಲ್ಲ ಆಗಿತ್ತು ಇಲ್ಲ ಅಂತ ಅಲ್ಲ, ಮುಂಚೆ ಇದ್ದಿದ್ ಗಾಡಿಗಳೆಲ್ಲ ಚೆನ್ನಾಗಿತ್ತು, ಇವಾಗ ಬರ್ತಾ ಇರೋ ಚೆನ್ನಾಗಿಲ್ಲ ಅಂತ ಅಲ್ಲ. ಬಟ್ ಇದ್ರಲ್ಲಿ ಇದ್ದಿದ್ದು ಫಿನಿಶಿಂಗ್ ಆಗ್ಲಿ, ಇದ್ರಲ್ಲಿ ಇದ್ದಿದ್ದು ಕ್ವಾಲಿಟಿ ಆಗ್ಲಿ, ಇವಾಗ ಇದ್ದಿದ್ ಮೆಟಲ್ ಫಿನಿಶ್ಗಳೇ ಇಲ್ಲ ಇವಾಗೆಲ್ಲ.
ಓಕೆನಾ?
ಹಿಂದೆ ನೋಡೋದಾದ್ರೆ LED headlights ಹಾಕಿದ್ದಾರೆ. ನೋಡ್ತಾ ಇದ್ರೆ ಇವಾಗೆಲ್ಲ ಬರೋ ಅಂತ ಪ್ರೀಮಿಯಂ ಇಂಡಿಕೇಟರ್ ಲುಕ್ಕು ಇದ್ರಲ್ಲಿದೆ.
ಗ್ರಿಲ್ ಆಗಲಿ ಹೆಡ್ಲೈಟ್ಸ್ ಆಗಲಿ ಇದೆಲ್ಲ ಅದರದ್ದೇ ಒರಿಜಿನಲ್. ಬಟ್ ಇದು ಬೇರೆ ಹಾಕಿದ್ದೀನಿ, ಬಟ್ ಒರಿಜಿನಲ್ ಈಗ ಸಿಗಲ್ಲ. ಇದು ಬಂದ್ಬಿಟ್ಟು ಇದು ಸ್ಟಾಕ್ ಬಂಪರ್ ಇದು, ಓಕೆನಾ. ಇದೆಲ್ಲ ಇಂಡಿಕೇಟರ್ ಯಾವುದೇ ರೀತಿ ಇಂಡಿಕೇಟರ್ ಬರಲ್ಲ. ಇದು ನಾನು ಎಕ್ಸ್ಟ್ರಾ ಕಟ್ ಮಾಡಿ ಹಾಕ್ಸಿದ್ದೀನಿ, ಇದು ಎಕ್ಸ್ಟ್ರಾ ಬಂಪರ್.
AC ಎಲ್ಲ ಇಲ್ಲ ಇದರಲ್ಲಿ, ವೆಂಟ್ಸ್ ಇದೆ, ಸಿಂಪಲ್ ಆಗಿ ಒಂದು ಹೋಲ್ಡರ್ ಇದೆ, ಮ್ಯಾನ್ಯುಯಲ್ ಗ್ಲಾಸ್ ಎತ್ತಕ್ಕೆ ಇಳ್ಸಕ್ಕೆ ಇದೆ. 4 ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇದೆ. ಗೇರ್ ಕೂಡ ಅಷ್ಟೇ ಸಿಂಪಲ್ ಆಗಿದೆ. ಈ ಕಡೆ ಯಾವುದೇ ರೀತಿ ಬಾಟಲ್ ಹೋಲ್ಡರ್ ಅದೆಲ್ಲ ಇಲ್ಲ. ಲಾಕ್ ಸೈಕ್ ಆಗಿದೆ ಗುರು. ಓ, ಲಾಕ್ ಆಗಿದ್ಯಾ? If one day the speed kills me, don't cry because I was smiling.
I love you.
ಹಳೆ ವೆಹಿಕಲ್ಸಿಗೆ ನೋಡಿ ಬ್ರೋ, ನಾವಂತ ಅಲ್ಲ, ಇದಕ್ಕೆ ಇನ್ವೆಸ್ಟ್ ಮಾಡೋರು ಇದ್ದಾರೆ, ಮೇಂಟೈನ್ ಮಾಡೋರು ಇದ್ದಾರೆ ಬ್ರೋ. ಬಟ್ ಏನ್ ಗೊತ್ತಾ, RTO ಅಧಿಕಾರಿಗಳಾಗ್ಲಿ ಮತ್ತೆ ನಮ್ದು ಪೊಲೀಸ್ ಅಧಿಕಾರಿಗಳಾಗ್ಲಿ ಇದಕ್ಕೆಲ್ಲ ಸಪೋರ್ಟ್ ಮಾಡಬೇಕು. ಇಲ್ಲ ಅಪ್ಪ, ಯಾವುದೋ ವೆಹಿಕಲ್ ಅಲ್ಲಿ ಟು ಡೇಟ್ ಇಲ್ಲ, ಫಿಟ್ನೆಸ್ ಇಲ್ಲ ಆ ಗಾಡಿ ಇದು, ಇಂಥ ವೆಹಿಕಲ್ಗಳಿಗೆ ಸೀಸ್ ಮಾಡಲಿ, ಡೆಡ್ ಮಾಡಲಿ, ತೊಂದರೆ ಇಲ್ಲ. ಬಟ್ ಅಪ್ ಟು ಡೇಟ್ ಪ್ರತಿಯೊಂದು ರಿಸ್ಟೋರ್ ಮಾಡಿ ಒಳ್ಳೆ ಕಂಡೀಷನ್ ಅಲ್ಲಿ, ಕಮ್ಮಿ ಅಂದ್ರೆ 50 ವರ್ಷದ ವೆಹಿಕಲ್ ಆಗಲಿ ಅದು ಒಳ್ಳೆ ರೀಸ್ಟೋರ್ ಮಾಡ್ಬಿಟ್ಟು ಅದು ಕಂಡೀಷನ್ ಅಲ್ಲಿ ಇಟ್ರೆ ಅದಕ್ಕೆ ಚಾನ್ಸ್ ಕೊಡ್ಬೇಕು, ಮತ್ತೆ FC ಗಳು ಮಾಡ್ಕೊಡ್ಬೇಕು. ಅವಾಗ ನೋಡಿ ಮುಂದಿನ ಪೀಳಿಗೆ ಮಕ್ಳುಗಳು ನೋಡ್ತಾರೆ, ಹಳೆ ಗಾಡಿಗಳು ಇಷ್ಟು ಗಟ್ಟಿ ಇದ್ವು, ಏರ್ ಬ್ಯಾಗ್ ಇಲ್ಲ, ABS ಇಲ್ಲ, ಏನು AC ಇಲ್ಲ. ಹೊಸ ಗಾಡಿಗಳಿಗೆ ನಿಮ್ಗೆ AC ಬರುತ್ತೆ, ಪ್ರತಿಯೊಂದು ಬರುತ್ತೆ. ಬಟ್ ಪ್ರಯೋಜನ ಏನ್ ಹೇಳಿ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬ್ರೋ, ನೀವು ಈ ವೆಹಿಕಲ್ಸ್ ಎಲ್ಲ ಓಡಿಸಿದ್ರೆ ಹೆಂಗ್ ಗೊತ್ತಾ, ನೀವು ವರ್ಕೌಟ್ ಮಾಡೋದೇ ಅವಶ್ಯಕತೆನೇ ಇಲ್ಲ ಬ್ರೋ. ನಿಮಗೆ ಕೈಗಾಗ್ಲಿ ಕಾಲಿಗಾಗ್ಲಿ ವರ್ಕೌಟ್ ಅವಶ್ಯಕತೆನೇ ಇಲ್ಲ. ಬರೀ ಇದೊಂದು ವೆಹಿಕಲ್ ನೀವು ಡೈಲಿ ಒಂದು 10 ಕಿಲೋಮೀಟರ್ಸ್.
ನಾನು ಈಗ ಜಿಮ್ಮಲ್ಲಿ ಹೋಗ್ಬಿಟ್ಟು ಎಕ್ಸ್ಟ್ರಾ ಬೈಸೆಪ್ಸ್ ಎಲ್ಲ ಬಿಲ್ಡ್ ಮಾಡ್ತಾ ಇದ್ದೀನಿ.
ಈಗ ಬೆಂಗಳೂರು ಆಗ್ಲಿ ಚಿಕ್ಕಮಂಗ್ಳೂರ್ ಆಗ್ಲಿ ಒಂದು MG road ಅಲ್ಲಿ ನಿಮಗೆ ಫಸ್ಟ್ ಇಂದ ಹಿಡಿದು ಎಂಡ್ ತಗಾನು ಮರ್ಸಿಡೀಸ್ ಆಗ್ಲಿ BM ಕೋಟಿ ಕೋಟಿ ರೂಪಾಯಿ ದುಡ್ಡು ವೆಹಿಕಲ್ಸ್ 2ರಿಂದ 3 ಸಿಗ್ತವೆ. ಇದೆಲ್ಲ ಒಂದೊಂದು ಲಕ್ಷದ ವೆಹಿಕಲ್ ಹಳೇದಿರ್ಬೋದು, ಬಟ್ ನೋಡಕ್ ಒಂದು ನಿಮಗೆ ಕಮ್ಮಿ ಸಿಗಲ್ಲ.
ಈ ಥರ ಗಾಡಿಗಳನ್ನ ಹುಡುಕಿ ಟೈಮು ದುಡ್ಡು ಇನ್ವೆಸ್ಟ್ ಮಾಡಿ ಈ ಥರ ರೆಡಿ ಮಾಡಿ ಮತ್ತೆ ಓಡಿಸೋದಿದೆಯಲ್ಲ, ಈ ಗಾಡಿ ನೋಡೋದಕ್ಕೆ ಎಷ್ಟು ಸಿಂಪಲ್ ಆಗಿದೆ ಅಂತ ಅಂದರೆ ತುಂಬ ಅಂದರೆ ತುಂಬ ಪುಟಾಣಿಯಾಗಿದೆ.
ಬ್ರಹ್ಮನ್ ಕೈಯಲ್ಲೂ ಆಗಲ್ಲ.
ಇಷ್ಟು ದೊಡ್ಡ ಕಾರಲ್ಲಿ ಖುಷಿ ಸಿಗುತ್ತಾ ಇಲ್ವೋ, ಇಷ್ಟು ಚಿಕ್ಕದ್ರಲ್ಲಿ ಸಿಗುತ್ತೆ. ನಾನಿರೋ ತನಕ ಬಿಸಿಲು ಇತ್ತು, ಇವಾಗ ಬಿಸಿಲು ಹೋಗ್ಬಿಡ್ತು ನಿಮ್ಮನ್ನು ನೋಡ್ಬಿಟ್ಟು. ಗಾಡಿ ಸೌಂಡ್ ಕೇಳ್ತಾ ಇದ್ರೆ ನರ ನಾಡಿಗಳೆಲ್ಲ ಅಲ್ಲಾಡ್ತವೆ ಗುರು. ನಾನು ಇಷ್ಟು ದಿನ ರಿವ್ಯೂ ಮಾಡಿದ್ರಲ್ಲಿ one of the oldest bike ಅಂತಾನೆ ಹೇಳ್ಬೋದು.
ತೋರ್ಸು ತೋರ್ಸು, ಬೇಕು ಬೇಕು ಸೌಂಡ್ ಬೇಕು, ಬರ್ಲಿ.